ಕಳೆದ 2 ದಿನಗಳಿಂದ E9 ಉಪವಿಭಾಗದ ತಣಿಸಂದ್ರ ಶಾಖೆಗೆ ಸಂಬಂಧಿಸಿದಂಥ AE ಕೀರ್ತಿ ಕುಮಾರ್ನ ಒಂದು ಪರಾಕ್ರಮಗಳನ್ನ ತೋರಿಸುವಂಥ ಪ್ರಯತ್ನ ನಿಮ್ಮ ವಾಣಿಯಲ್ಲಿ ಖಂಡಿತವಾಗ್ಲೂ ಮಾಡ್ತಾ ಬರ್ತಾ ಇದ್ದೀವಿ. ಇದರ ಹಿಂದೆನೂ ಮಾಡಿದ್ವಿ, ಮುಂದೆನೂ ಮಾಡ್ತೀವಿ. ದರ್ಪದ ಅಧಿಕಾರಿಗಳನ್ನ ಜನರ ಮುಂದೆ ತೋರಿಸುವುದೇ ನಿಮ್ಮ ವಾಣಿಯ ಆದ್ಯ ಕರ್ತವ್ಯ. ಅದನ್ನು ಖಂಡಿತವಾಗ್ಲೂ ಮಾಡ್ತಾ ಮಾಡ್ತಾ ಬರ್ತೀವಿ. ಮೊನ್ನೆ ಒಂದು ಸ್ಪನ್ಪೋಲು ಈ ಜಾಗದಲ್ಲಿತ್ತು. ಕೀರ್ತಿ ಕುಮಾರರ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಸ್ಪನ್ಪೋಲ್ ಇದು. ಈ ಜಾಗದಲ್ಲಿದ್ದಂತಹ ಸ್ಪನ್ಪೋಲ್ನ ತೆಗೆದು ಈ ಜಾಗಕ್ಕೆ ಶಿಫ್ಟ್ ಮಾಡಿದರೆ ನಮ್ದು ಯಾವುದೇ ರೀತಿಯಾದ ಅಭ್ಯಂತರವಿಲ್ಲ, ಇವ್ರು ಶಿಫ್ಟಿಂಗು. ಆದರೆ ಇವರೇ ಹೋಗಿ ಒಬ್ಬ ಗ್ರಾಹಕರ ಹತ್ರ ಡೀಲ್ ಮಾತಾಡ್ಕೊಂಡು ಎಷ್ಟು ಲಕ್ಷಕ್ಕೆ ಮಾತಾಡಿದ್ರೋ ಗೊತ್ತಿಲ್ಲ, ಎಷ್ಟು ಲಕ್ಷಕ್ಕೆ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಒಟ್ಟಲ್ಲಿ ಡೀಲ್ ಮಾಡ್ಕೊಂಡು ಅಲ್ಲಿದ್ದಂತಹ ಲೋಕಲ್ ಒಬ್ಬ ಲೈನ್ಮ್ಯಾನ್ನ, ಡ್ಯೂಟಿಲಿ ಇಲ್ದಿರೋಂಥ ಲೈನ್ಮ್ಯಾನ್ನ ಇಟ್ಕೊಂಡು ಕೆಲಸ ಮಾಡಿಸಿ ನೋಡಿ. ಇವರು ಒಂದು ಜೂಮ್ ಮಾಡಿ ಅದನ್ನ AB cable joint ಹಾಕ್ಸಿದ್ದಾನೆ. ಇವನೊಬ್ಬ AE, ಈ AE ಸ್ಪಾಟಿಗೆ ಬರಲ್ಲ, ಕೆಲಸ ಮಾಡಿಸಲ್ಲ, ಸೂಪರ್ವೈಸಿಂಗ್ ಮಾಡಿಸಲ್ಲ, ಏನೂ ಇಲ್ಲ. 5% ಸೂಪರ್ವೈಸಿಂಗ್ ಚಾರ್ಜಸ್ಸು ಕನ್ಸ್ಯೂಮರ್ ದುಡ್ಡಿನಿಂದ ಕಟ್ಸಿದ್ದಾರೆ. ಇವರು ಬಂದು ಇಲ್ಲಿ ಸ್ಪಾಟಲ್ಲಿ ನಿಂತ್ಕೊಂಡು ಸೂಪರ್ವೈಸಿಂಗ್ ಮಾಡಿಸ್ಬೇಕು. ಅದು ಜಾಯಿಂಟ್ ಹಾಕೋ ಹುಟ್ಟ ನೋಡಿ, ಯಾವನಾದ್ರೂ ಒಬ್ಬ ಎಲೆಕ್ಟ್ರಿಕಲ್ ಓದಿರೋಂಥನು ಜವಾಬ್ದಾರಿಯುತ ಅಧಿಕಾರಿ ಈ ರೀತಿಯಾಗಿ ಜಾಯಿಂಟ್ ಹಾಕ್ಸ್ಬೋದಾ? ಈ ಜಾಯಿಂಟ್ ಇಲ್ಲಿ ಹಾಕ್ಸಿದ್ರೆ ನಾಳೆ ದಿನ ಈ ಒಂದು ಸೈಟ್ಗೆ ಎಂಟ್ರಿ ಆಗುವಂಥ ಲಾರಿನೋ ಇನ್ನೊಂದು ಮತ್ತೊಂದು ಟಚ್ ಆಯಿತು, ಇನ್ನೊಂದು ಏನಾದ್ರು ಆಯಿತು ಅಂದರೆ ಅದು ಕಿತ್ತೋಗಲ್ಲ ಅಂತ ಗ್ಯಾರಂಟಿ ಕೊಡೋರು ಯಾರು? ಆಮೇಲೆ ಇಲ್ಲಿ ಮುಂದೆ ಬರಬೇಕು, ಇದೊಂದು ಕೆಲಸ ಮಾಡಿಸಿದ್ರು, ಇಲ್ಲಿ ದುಡ್ಡು ಕೊಟ್ಟರು ಅಂತ ಹೇಳ್ಬಿಟ್ಟು ಈ ಕೆಲಸ ಹಿಂಗೆ ಮಾಡಿದ್ರು. ಇದು ಮುಂದುವರೆದಾಗಿ ಇಲ್ಲಿ ಪೈಪ್ಗಳೆಲ್ಲ ಮುರಿದು ಬಿದ್ದೋಗಿದೆ. LT pipes ನೀವು ಅಬ್ಸರ್ವ್ ಮಾಡ್ಬೋದು. ಈ ಮನೆಯವ್ರಿಗೆ ತೊಂದರೆ ಆಗುತ್ತೆ ಅಂತ ಪಾಪ ಅವತ್ತು ರಕ್ಷಣೆಗೆ ಇವರು ಹಾಕ್ಸ್ಕೊಂಡಿರ್ತಾರೆ. ಇದೊಂದು ಸ್ಪ್ಯಾನ್ AB cable ಎಳೆಯಷ್ಟು ಬಡತನ ಬಂದಿತ್ತ ಎಇಗೆ? ಮಾಡ್ಸಂಗಿದ್ರೆ ಪ್ರಾಪರ್ ವರ್ಕ್ ಮಾಡಿಸ್ಬೇಕಾಗಿತ್ತು, ಆದರೆ ಮಾಡಿಸ್ಲಿಲ್ಲ. ಅಲ್ಲೆಲ್ಲ ಜಾಯಿಂಟ್ ಹಾಕ್ಸಿದ್ರು, ಅಲ್ಲಿಂದ ಇಲ್ಲಿಗೆ ತ್ಯಾಪೆ ಕೆಲಸ ಮಾಡಿದ್ರು, ಇಲ್ಲಿಂದ ಮತ್ತೆ ಏನು LT over head ಕೇಬಲ್ನ ಉಳಿಸ್ಕೊಂಡ್ರು. ಈ ಒಂದು ಕೆಲಸ ಮಾಡಿಸೋದಕ್ಕೆ ಮಾಡಿದಂಥ ಎಸ್ಟಿಮೇಟ್ಸ್ ಆಗಿರ್ಬೋದು, ಅದಕ್ಕೆ ಪಡೆದಂತಹ 5% ಸೂಪರ್ವೈಸಿಂಗ್ ಚಾರ್ಜಸ್ ಆಗಿರ್ಬೋದು, ಇದೆಲ್ಲ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ನಮ್ಮ ದೂರುದಾರರಾದ ನಾಗೇಶ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಇದ್ರದ್ದು ಎಸ್ಟಿಮೇಟ್ ನೀವು ನೋಡಿದ್ದೀರಾ?
ಹಾಂ ಸರ್, ನೋಡಿದ್ದೀನಿ.
ಏನು ಎಸ್ಟಿಮೇಟ್ ಆಗಿದೆ ಸರ್ ಇದು?
ಸರ್, ಇದರಲ್ಲಿ ಹೊಸದಾಗಿ ಸ್ಪನ್ ಪೋಲ್ ಇನ್ಸ್ಟಾಲೇಷನ್ ತೋರಿಸಿದ್ದಾರೆ, ಮತ್ತೆ 250 ಅವ್ರದ್ದು 100 kV TC shifting ತೋರಿಸಿದ್ದಾರೆ ಅಷ್ಟೇ.
ಇಲ್ಲಿ TCನೇ ಇಲ್ಲ, ಶಿಫ್ಟಿಂಗ್ ತೋರಿಸಿದ್ದಾರೆ.
ಇಲ್ಲಿ TC ಇಲ್ಲ, TC shifting ತೋರಿಸಿದ್ದಾರೆ.
ಓಕೆ,
ಓಕೆ, ಮತ್ತೆ ಇದರಲ್ಲಿ LT cable ಏನಿದೆ, LT QS box, MCB box ಇದೆ, ಮತ್ತೆ RCC pipe ಕೇಬಲ್ಲು ನೋಡಿ, LT cable release and refix, ಮತ್ತೆ ಇಲ್ಲಿ LT release and refix, 11 kV wire release and refix.
ಇದು ಯಾವುದೋ ಜಮಾನದ LT cable 2000ರಲ್ಲಿ ಹಾಕಿರೋದು, ಅದನ್ನ ಹಂಗೆ ಇಟ್ಟಿದ್ದಾರೆ.
ಇದು ಯಾವುದು ಎಸ್ಟಿಮೇಟಲ್ಲಿ ತೋರಿಸಿಲ್ಲ. ಜಸ್ಟ್ ಅವ್ರಿಗೆ ಏನು ಬೇಕೋ ಬಿಲೋ 90,000 90,000 ಮಾಡಿದ್ದಾರೆ. ಇದೊಂದು ಸ್ಪನ್ ಪೋಲ್ ಶಿಫ್ಟಿಂಗ್ ಅಂತ ಬಂದರೆ ನಮ್ಮ ಡಿಪಾರ್ಟ್ಮೆಂಟ್ ಪರವಾಗಿ ಒಂದು 2ರಿಂದ 2.5 ಲಕ್ಷ ಎಸ್ಟಿಮೇಟ್ ಕಾಸ್ಟ್ ಬರುತ್ತೆ.
ಓಕೆ,
ಸೊ ಇವರು ಜಸ್ಟ್ 90,000 ಮಾಡಿ ಸರ್ಕಾರಕ್ಕೆ ಬರಬೇಕಾಗಿರೋ, ಡಿಪಾರ್ಟ್ಮೆಂಟ್ಗೆ ಬರಬೇಕಾಗಿರೋ 5% ದುಡ್ಡು ಕಟ್ಸಿದ್ದಾರೆ.
ಒಂದು 4 3,000 ರೂಪಾಯಿ ದುಡ್ಡು ಕಟ್ಸಿದ್ದಾರೆ.
ಡಿಪಾರ್ಟ್ಮೆಂಟ್ಗೆ ಬರ್ಬೇಕಾದ್ರೆ ಸೂಪರ್ವೈಸೇಷನ್ ಚಾರ್ಜಸ್ ಅಲ್ಲೂ ಸರ್ಕಾರಕ್ಕೆ ಮೋಸ ಮಾಡಿ ಡಿಪಾರ್ಟ್ಮೆಂಟ್ಗೆ ಇವರು ಈ ರೀತಿ ಅಕ್ರಮ ಕೆಲಸ ಮಾಡಿದ್ದಾರೆ ಇಲ್ಲಿ.
ಸರ್, ಇವಾಗ ನಿಮ್ದೊಂದು ಕಂಪ್ಲೇಂಟ್ ಇದೆ, ಗುತ್ತಿಗೆದಾರ ಮಾಡ್ಬೇಕಾಗಿರೋ ಕೆಲಸನ ಡಿಪಾರ್ಟ್ಮೆಂಟ್ ಅವ್ರು ಮಾಡಿದ್ದಾರೆ ಅಂತ. ಇದ್ರ ಬಗ್ಗೆ ನಿಮ್ದೇನು?
ಸರ್, ಗುತ್ತಿಗೆದಾರ ಮಾಡಬೇಕಾಗಿರೋ ಕೆಲಸ ಡಿಪಾರ್ಟ್ಮೆಂಟ್ ಅವ್ರು ಮಾಡಿದ್ದಾರೆ ಅಂದ್ರೆ, ಈಗ ಒಬ್ಬ ಕನ್ಸ್ಯೂಮರ್ ಒಂದು ಬೆಸ್ಕಾಂ ಡಿಪಾರ್ಟ್ಮೆಂಟ್ಗೆ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದಾರೆ ಅಂದ್ರೆ, ಇಲ್ಲ ಡಿಪಾರ್ಟ್ಮೆಂಟ್ ಅವರು DCW work ಅಂತ ಕನ್ಸಿಡರ್ ಮಾಡಬೇಕು, ಇಲ್ಲ ಯಾರಾದ್ರೂ ಒಬ್ರು ಗುತ್ತಿಗೆದಾರನ ಸೂಪರ್ವೈಸ್ ಆಗಿ ಇಟ್ಕೊಂಡು Self execution ಮಾಡಬೇಕು.
Self execution.
ಅದಕ್ಕೆ 5% ಕಟ್ಸ್ಕೊಳ್ಳೋದೇನೋ ಓಕೆ, ಅದ್ರಲ್ಲಿ 5% ಕಟ್ಟಿ ಕೆಲಸ ಮಾಡ್ಕೊಡೋದು ಸೂಪರ್ವೈಸೇಷನ್ ಅಲ್ಲಿ ಬರುತ್ತೆ. ಈ ಕೀರ್ತಿಯವರು ಏನು ಮಾಡಿದ್ದಾರೆ, ಸ್ವಂತ ಡಿಪಾರ್ಟ್ಮೆಂಟ್ ಅವರೇ ಲೈನ್ ಮ್ಯಾನ್ನ ಬಿಟ್ಟು ಕೆಲಸ ಮಾಡಿರೋದ್ರಿಂದ ಇವ್ರು ಯಾವುದೇ ತರಹದ DCW work execute ಮಾಡಿಲ್ಲ ಇಲ್ಲಿ. ಜಸ್ಟ್ ಸೆಲ್ಫ್ ಎಕ್ಸಿಕ್ಯೂಷನ್ ಅಲ್ಲಿ ಮಾಡಿದ್ದಾರೆ, ಅವ್ರ ಕೆಲಸ ಕಂಪ್ಲೀಟ್ ಮಾಡ್ಕೊಟ್ಟು ಬಿಟ್ಟಿದ್ದಾರೆ. ಈ ರೀತಿ ಇಲ್ಲಿ ನೋಡಿ, ಬಿಲ್ಡಿಂಗ್ ಕ್ಲಿಯರೆನ್ಸ್ ಕೂಡ ಇಲ್ಲ ಇದರಲ್ಲಿ TC point.
ಇಲ್ಲಿ ತಾವಂದ್ರು ಇವರು ಸೈಡ್ಗೆ ಹಾಕಿದ್ರು. ಇದಕ್ಕೇನು ಅರ್ತ್ ಕನೆಕ್ಟಿಂಗ್ ಇದೆಯೋ ಇಲ್ವೋ, ನ್ಯೂಟ್ರಲ್ ಕನೆಕ್ಟಿಂಗ್ ಇದೆಯೋ?
ಅರ್ಥಿಂಗ್ ಕೂಡ ಮಾಡಿಲ್ಲ ಸರ್ ಇದ್ರಲ್ಲಿ.
ಓ, ಇದರಲ್ಲಿ ತೋರಿಸಿದಾರ ಇದರಲ್ಲಿ?
ಇಲ್ಲ ಸರ್, ತೋರಿಸಿಲ್ಲ, ಎಸ್ಟಿಮೇಟ್ ಅಲ್ಲಿ ತೋರಿಸಿಲ್ಲ.
ಅಂದ್ರೆ ಅರ್ಥಿಂಗ್ ಬೇಕಾಗಿಲ್ಲ ಇವ್ರಿಗೆ.
ಅರ್ಥಿಂಗ್ ಬೇಕಾಗಿಲ್ಲ ಇವ್ರಿಗೆ, ಎಕ್ಸಿಸ್ಟಿಂಗ್ ಅಲ್ಲೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಅಲ್ಲಿ ಇದ್ರಿಂದ ಅಲ್ಲಿಗೆ ಟ್ಯಾಪ್ ಮಾಡಿದಾರ ಅಥವಾ ಸುಮ್ನೆ ಮಣ್ಣಿಗೆ ಹಾಕ್ಬಿಟ್ಟಿದಾರ?
ಹೌದು, ಇಲ್ಲ, ಸುಮ್ಮನೆ ಮಣ್ಣಿಗೆ ಹಾಕಿದ್ದಾರೆ. ಅದ್ರಲ್ಲಿ ಕಾಂಕ್ರೀಟ್ ಇಲ್ಲ, ಏನಿಲ್ಲ.
ಅರ್ಥಿಂಗ್ ಇಲ್ಲ.
ಬೇಕಿದ್ರೆ ಅರ್ಥಿಂಗ್ ಇಲ್ಲ.
ಅಲ್ಲ, ಅರ್ಥಿಂಗ್ ಇಲ್ಲ ಇದಕ್ಕೆ.
ಅರ್ಥಿಂಗ್ ಅಲ್ಲಿಂದ ತಗೊಂಬಂದಿರೋ ಕೇಬಲ್ ಇದೆ ಅಂತೆ. ಅವ್ರು ನೋಡಿ, ಅಲ್ಲಿ ಇನ್ನೂ ಕ್ಲಿಯರ್ ಆಗಿಲ್ಲ ಅರ್ಥಿಂಗ್. ನೋಡಿ, ಕಾಣಿಸ್ತಿದ್ಯಾ ಕ್ಲೀನ್ ಆಗಿ ಕಂಬಿ? ಅರ್ಥಿಂಗ್ ಪೈಪ್ಸ್ ಎಲ್ಲೂ ಇಲ್ಲ ಇಲ್ಲಿ.
ಹೋಟೆಲ್ ಬೇಕಾಗಿಲ್ಲ ಬೆಸ್ಕಾಂಗೆ.
ಬೇಕಾಗಿಲ್ಲ ಅವ್ರಿಗೆ. ಅರ್ಥ ನ್ಯೂಟ್ರಲ್ ರಿಟರ್ನ್ ಬಂದ್ರೆ ಕನ್ಸ್ಯೂಮರ್ ಮನೆ ತಾನೇ ಸುಡೋದು, ಅವ್ರ ಮನೆ ಸುಡಲ್ವಲ್ಲ, ಹಂಗಾಗಿ.
ಅವ್ರ ಮನೆ ಸುಟ್ಟು ಹಾಳಾಗೋದ್ರೆ ಅವ್ರಿಗೆ ನೋವಾಗುತ್ತೆ.
ಆವಾಗ ಅವ್ರಿಗೆ ನೋವಾಗುತ್ತೆ.
ಇಲ್ಲಾಂದ್ರೆ ಏನ್ ಬೇಕಾಗಿಲ್ಲ.
ಇಲ್ಲ, ನೋವಾಗಲ್ಲ.
ಯಾರ ಮನೆ ಹೆಂಗ ಒಟ್ಟಲ್ಲಿ ಇವ್ರು ಬರ್ಬೇಕಾಗಿರೋ ದುಡ್ಡು ಬಂದ್ರೆ ಸಾಕು.
ಯಾರ ಮನೆ ಹೆಂಗಾದ್ರೂ ಆಗ್ಲಿ. ಸಾಕು, ಮುಗೀತು.
ಮತ್ತೆ ಸಾಚಾ ಸುಂದ್ರ ನಾನು ಹಂಗೆ ಹಿಂಗೆ ಅಂತಾರೆ ಇವರು ಕೀರ್ತಿ.
ಈಗ ಇದ್ರ ಬಗ್ಗೆ ಅವ್ರು ಹೇಳ್ಬೇಕು ಸರ್ ಉತ್ತರ.
ಫೋನ್ ಮಾಡಿದ್ವಿ ನಿಮ್ ಮುಂದೆನೆ ಇವಾಗ.
ತೆಗಿದ್ ಅವ್ರು ಬರಲ್ಲ ಸರ್ ಅವ್ರು ಯಾವಾಗ ಮಾಡಿದ್ರು, ಮೊನ್ನೆ ಶನಿವಾರ ಮಾಡಿದಾಗ ಮೀಟಿಂಗ್, ಇವತ್ತು ಮೀಟಿಂಗ್ ಅವ್ರದ್ದು.
Meeting. ಅಲ್ಲ, ₹1 ಡಿಪಾರ್ಟ್ಮೆಂಟ್ ದುಡ್ಡು ಬರ್ತಾ ಇಲ್ಲ, ಏನ್ ಮೀಟಿಂಗ್ ಮಾಡ್ತಾರೆ ಇವರು?
ಅದೇನ್ ಮಾಡ್ತಾರೋ ಅವ್ರಿಗೆ ಗೊತ್ತಿರ್ಬೇಕು, ಕೇಳ್ಬೇಕಾಗುತ್ತೆ ಸರ್ ಅವ್ರ ಹೈಯರ್ ಆಫೀಸರ್ಗಳನ್ನ. ಅದು ಯಾವಾಗ
ನೀವು ಇದನ್ನ ಮೇಲ್ಪಟ್ಟ ಅಧಿಕಾರಿಗಳಿಗೆ ಯಾರು ಗಮನಕ್ಕೆ
ಸರ್, AW ಅವ್ರ ಗಮನಕ್ಕೆ ಮೊನ್ನೆ ತಗೊಂಬಂದಿದ್ದೆ, ಇವತ್ತು ಅವ್ರೇನ್ ರೆಸ್ಪಾನ್ಸ್ ಮಾಡಿ
ಅವ್ರು ಏನ್ ರೆಸ್ಪಾಂಡ್ ಮಾಡಿಲ್ಲ? ನಾನು ಫೋನ್ ಮಾಡಿದೆ, ಅವ್ರು ಎತ್ತಿಲ್ಲ. ಇದು ಒಂದು ಅರ್ಥಿಂಗು ನ್ಯೂಟ್ರಲ್ ಏನೂ ಮಾಡ್ಲಿದ್ದಂಗೆ ಇವ್ರು ಶಿಫ್ಟಿಂಗ್ ಮಾಡಿ ಹೋಗಿದ್ದಾರೆ. ಸಂಬಂಧಪಟ್ಟಂತವ್ರು ಯಾರು ಶಿಫ್ಟ್ ಮಾಡಿದ್ರೋ ಗೊತ್ತಿಲ್ಲ. ಮಾಡ್ಲಿ, ನಾಲ್ಕು ಜನಕ್ಕೆ ಒಳ್ಳೇದ ಅಂತ ಆಗಲಿ. ಆದ್ರೆ ಇದು ಶಿಫ್ಟ್ ಮಾಡಿದ್ಮೇಲಿಂದ ಅಂತ ಇಲ್ಲಿ ಮುಂದೆ ಇರುವಂತಹ ಮನೆಗೆ ಒಂದು ತೊಂದರೆ ಆಗ್ತಾ ಇದೆ ಅಂತ.
ಕಂಪ್ಲೇಂಟ್ ಮಾಡಿದ್ಮೇಲೆ ಅವ್ರು ಬಂದರು. ಬಂದಮೇಲೆ ನಾನು ಅಲ್ಲೇ ನೋಡ್ತಾ ಇದ್ದೆ. ಅವ್ರು ಇಲ್ಲಿ ಬಂದು ಏನೋ ಅರ್ಥಿಂಗ್ದೇನೋ ಇಶ್ಯೂ ಇತ್ತು ಅನ್ಸುತ್ತೆ. ಆಮೇಲೆ ಇಲ್ಲೇನೋ ಮಾಡಿ ರೆಡಿ ಮಾಡಿದ್ರು. ನೆನ್ನೆಗೆ ಸರಿ ಇತ್ತು, ಮತ್ತೆ ಇವತ್ತು ಅಲ್ಲಿ ಬರ್ತಾ ಇದೆ, ಅದು ಹೊಗೆ ಬರ್ತಾ ಇದೆ.
ಸರ್, ಈ ಕೆಲಸ ಮಾಡುವಾಗ ಯಾರು ಬಂದಿದ್ರೆ ಏನೋ ನೋಡಿದ್ರೆ ನೀವು?
ಇಲ್ಲ, ನಾನು ಗೊತ್ತಿಲ್ಲ, ಏನೋ ಮಾಡ್ತಾ ಇದ್ರಿ ಇಲ್ಲ ಅಷ್ಟೇ, ನಾನು ಅಷ್ಟೇ ನೋಡಿದ್ದು ನಾನು.
Thank you sir.
Nimma Vaani, ಇದು ಕನ್ನಡಿಗನ ಧ್ವನಿ.